ಆತ ಫುಟ್ಬಾಲ್ ಆಟಗಾರ. ಆತನಿಗೆ ಫುಟ್ಬಾಲ್ ಆಟಗಾರ ಮೆಸ್ಸಿ ಅಂದರೆ ಅಚ್ಚುಮೆಚ್ಚು. ಮೆಸ್ಸಿಯನ್ನ ಪೂಜನೀಯ ಭಾವದಿಂದ ಕಾಣುವ ಆತ ಕಳೆದ 7 ವರ್ಷಗಳಿಂದ ತನ್ನ ಮನೆಯಲ್ಲಿ ಮೆಸ್ಸಿ ರೂಪದಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸುತ್ತಾ ಬರ್ತಿದ್ದಾನೆ. ಹಾಗಿದ್ರೆ ಯಾರಾತ ಅಂತೀರಾ? ಈ ಸ್ಟೋರಿ ನೋಡಿ.
ಫುಟ್ಬಾಲ್ ಆಟಗಾರನ ಮನೆಯಲ್ಲಿ ಮೆಸ್ಸಿ ರೂಪದಲ್ಲಿ ಮೂಡಿದ ಗಣೇಶ. davanagere ಯ ಎಸ್ ನಿಜಲಿಂಗಪ್ಪ ಬಡಾವಣೆಯ ಫುಟ್ಬಾಲ್ ಆಟಗಾರ ಅಬ್ಬಣ್ಣ ಕಳೆದ 7 ವರ್ಷಗಳಿಂದ ಮೆಸ್ಸಿ ರೂಪದ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸುತ್ತಿರುವ ಅಬ್ಬಣ್ಣ.
ಬೋಲೋ ಏಕದಂತ ಗಜಮುಖ ಸಿಂಗಲ್ ಸೂಪರ್ ಸ್ಟಾರ್ ಗಣಪತಿ ಮಹಾರಾಜ್ ಕಿ.
davanagere ನಗರದ ಎಸ್ ನಿಜಲಿಂಗಪ್ಪ ಬಡಾವಣೆಯ 4ನೇ ಮೇನ್ 4ನೇ ಕ್ರಾಸ್ನ ವಾಸಿ ಅಬ್ಬಣ್ಣ ಫುಟ್ಬಾಲ್ ಆಟಗಾರ. ಅಬ್ಬಣ್ಣನಿಗೆ ಫುಟ್ಬಾಲ್ ಅಂದರೆ ಅಚ್ಚುಮೆಚ್ಚು. ಕಳೆದ 20 ವರ್ಷಗಳಿಂದ ಫುಟ್ಬಾಲ್ ಆಟವಾಡುತ್ತಾ ಬರುತ್ತಿರುವ ಅಬ್ಬಣ್ಣ ರಾಜ್ಯ ಮಟ್ಟದಲ್ಲಿ ಪಾಲ್ಗೊಂಡು ಪ್ರಶಸ್ತಿ ಮುಡಿಗೇರಿಸಿಕೊಂಡಿದ್ದಾರೆ. ಅಬ್ಬಣ್ಣನಿಗೆ ಅರ್ಜೆಂಟೀನಾ ಫುಟ್ಬಾಲ್ ಆಟಗಾರ ಲಿಯೋನೆಲ್ ಮೆಸ್ಸಿ ಅಂದರೆ ಅಚ್ಚುಮೆಚ್ಚು. ಆತನನ್ನ ಆರಾಧಿಸುವ ಅಬ್ಬಣ್ಣ ಕಳೆದ 7 ವರ್ಷಗಳಿಂದ ಮೆಸ್ಸಿ ರೂಪದ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ಬರುತ್ತಿದ್ದಾರೆ. ಕೈಯಲ್ಲಿ ಬಂಗಾರದ ಟ್ರೋಫಿ, ಕಾಲಿನಲ್ಲಿ ಫುಟ್ಬಾಲ್ ಹಿಡಿದು ನಿಂತಿರುವ ಗಣೇಶ ಮೂರ್ತಿಗೆ ಮೆಸ್ಸಿಯ ಡ್ರೆಸ್ ಹಾಕಿದ್ದು, ಕಿರೀಟದ ಮೇಲೆ ಮೆಸ್ಸಿ ಎಂದು ಬರೆಸಿದ್ದು ಎಲ್ಲರನ್ನ ಆಕರ್ಷಿಸುತ್ತಿದೆ.
ನನ್ನ ಹೆಸರು ಅಬ್ಬಣ್ಣ ಅಂತ. ನಾನು davanagere ನಿವಾಸಿ. ನಾನು 20 ವರ್ಷದಿಂದ ಫುಟ್ಬಾಲ್ ಆಡ್ತಿದ್ದೀನಿ. ನಮ್ಮದು ದೇವನಗರಿ ಅಂತ ಫುಟ್ಬಾಲ್ ಕ್ಲಬ್ ಇದೆ, DNFC ಅಂತ ಹೇಳಿ. ಪ್ರತಿ ವರ್ಷ ಎಲ್ಲರೂ ಗಣಪತಿ ಇಟ್ಟಂಗೆ ನಾನು ದೊಡ್ಡ ಮೆಸ್ಸಿ ಫ್ಯಾನು. ನಾನು 20 ವರ್ಷದಿಂದ ಫುಟ್ಬಾಲ್ ಆಡ್ತಿದ್ದೀನಿ. ಹಾಗಾಗಿ ಪ್ರತಿ ವರ್ಷ ಮೆಸ್ಸಿಯ ಪ್ರತಿಷ್ಠಾಪನೆಯನ್ನು ಮಾಡ್ತೀವಿ ಮನೆಯಲ್ಲಿ. ಹಾಂ, ಹೌದು ಸರ್, ಪ್ರತಿ ಸಲ ವಿಶೇಷವಾಗಿ ಮೆಸ್ಸಿ ಸರ್. ಯಾಕಂದರೆ ನಾನು ಅನೇಕ ವರ್ಷದಿಂದ ಆಡ್ಕೊತ ಬರ್ತಿದ್ದೀನಿ ಸರ್. ಹಾಗಾಗಿ ಒಂದು ಮಾರ್ಗದರ್ಶನ ಆಗಿ ಎಲ್ಲರಿಗೂ ಈ ಥರ ಸ್ಪೋರ್ಟ್ಸ್ ಬಗ್ಗೆ ಅವರಿಗೆ ತಿಳಿಸಲು ಈ ಥರ ಮಾಡ್ತಿದ್ದೀನಿ ಸರ್.
ದೇವನಗರಿ ಫುಟ್ಬಾಲ್ ಕ್ಲಬ್ ಆರಂಭವಾಗಿ 25 ವರ್ಷವಾಗಿದ್ದು, ಪ್ರತಿ ವರ್ಷ ಫುಟ್ಬಾಲ್ ಆಯೋಜನೆ ಮಾಡಿಕೊಂಡು ಬರುತ್ತಿದೆ. ಅಬ್ಬಣ್ಣನಿಗೆ ಮೆಸ್ಸಿ ಎಂದರೆ ಅಚ್ಚುಮೆಚ್ಚು. ಹಾಗಾಗಿ ಮೆಸ್ಸಿ ರೂಪದ ಗಣೇಶ ಮೂರ್ತಿಯನ್ನ ಅಬ್ಬಣ್ಣ ಮನೆಯಲ್ಲಿ ಪ್ರತಿಷ್ಠಾಪಿಸಿಕೊಂಡು ಬರುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಮೊಬೈಲ್ನಲ್ಲಿ ಕಾಲ ಕಳೆಯುತ್ತಿದ್ದು, ಕ್ರೀಡೆಯಲ್ಲಿ ಪಾಲ್ಗೊಳ್ಳುವವರ ಸಂಖ್ಯೆ ಕಡಿಮೆಯಾಗಿದೆ. ಫುಟ್ಬಾಲ್ ಆಟವಾಡಿದರೆ ಆರೋಗ್ಯ ಚೆನ್ನಾಗಿರುತ್ತೆ ಎಂಬ ಉದ್ದೇಶದಿಂದ ಮಕ್ಕಳು, ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲು ಮೆಸ್ಸಿ ಗಣೇಶನನ್ನ ಪ್ರತಿಷ್ಠಾಪಿಸಿ ಪೂಜಿಸಿಕೊಂಡು ಬರಲಾಗುತ್ತಿದೆ ಎನ್ನುತ್ತಾರೆ ಅಬ್ಬಣ್ಣ.
ಅದೇ ಸರ್, ಜನಕ್ಕೆ ಒಂದು ಸಂದರ್ಶನ ಕೊಡೋಣ ಅಂತ ಹೇಳಿ ಕ್ರೀಡೆ ಬಗ್ಗೆ. 7 ವರ್ಷದಿಂದ ಸತತವಾಗಿ ಮೆಸ್ಸಿ ಗಣಪತಿಯನ್ನು ಇಟ್ಟು ಬರ್ತಿದ್ದೀವಿ ಸರ್, ಇಟ್ಕೊಂಡ್ಬರ್ತಿದ್ವಿ. ಎಲ್ಲರಿಗೂ ಒಂದು ಒಳ್ಳೆ ಸಂದರ್ಶನ ಕೊಡೋಣ. ಎಲ್ಲ ಇವಾಗಿನ ಮಕ್ಕಳು ಬರೀ ಮೊಬೈಲು ಅದು ಇದು ಹಿಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಸ್ಪೋರ್ಟ್ಸ್ ಬಗ್ಗೆ ಇನ್ವಾಲ್ವ್ಮೆಂಟ್ ಆಗಲಿ ಅಂತ ಹೇಳಿ ಅದೊಂದು ಕಾನ್ಸೆಪ್ಟಿಂದ, ಮತ್ತು ಫುಟ್ಬಾಲ್ ಆಡಿದ್ರೆ ಎಲ್ಲ ತಲೆಯಿಂದ ಕಾಲುವರೆಗೆ ಎಲ್ಲ ದೇಹಗಳು ವರ್ಕ್ ಆಗುತ್ತೆ, ಓಡ್ತಾರೆ. ಹಾಗಾಗಿ ಒಂದು ಸಂದರ್ಶನಕ್ಕೋಸ್ಕರ ಇದು ಮಾಡಿ. ಇದು ಸರ್ 2 ತಿಂಗಳು ಮುಂಚೆನೇ ಆರ್ಡ್ರ್ ಕೊಟ್ಟು ಮಾಡಿಸ್ತೀನಿ ಸರ್. ವರ್ಷ ಇಲ್ಲೇ ನಿಜಲಿಂಗಪ್ಪ ಲೇಔಟಲ್ಲಿ ಒಬ್ಬರು ಸರ್ ಮನೆಯಲ್ಲಿ ಮಾಡ್ತೀವಿ. ದೇವನಗರಿ ಫುಟ್ಬಾಲ್ ಕ್ಲಬ್ ಅಂತ ಇದೆ, DNFC ಅಂತ ಹೇಳಿ. ಈ ಕ್ಲಬ್ ಸ್ಟಾರ್ಟಾಗಿ 25 ವರ್ಷ ಆಗಿದೆ ಸರ್. ಪ್ರತಿ ಮಂತ್ ಟೂರ್ನಮೆಂಟ್ ಆಡಿಸ್ತೀವಿ ಈ ಫುಟ್ಬಾಲ್ ಪ್ರೇಮಿಗಳಿಗೋಸ್ಕರ. ಹಾಗಾಗಿ ಅದೇ ಪ್ರಯುಕ್ತ ಗಣಪತಿ ಇದೆ. ಹೆಚ್ಚು ಕಮ್ಮಿ ಆಲ್ಮೋಸ್ಟ್ davanagere ನಡೆಯೋ ಟೂರ್ನಮೆಂಟ್ ಎಲ್ಲ ನಮ್ಮದು DNFC club Davanagere ಹಾಗೂ ಹೊರಗಡೆ ಎಲ್ಲ ಕಡೆ ಹೋಗಿ ವಿನ್ನಿಂಗ್ ಮಾಡ್ಕೊಂಡು ಬರ್ತಿದ್ದೀವಿ ಸರ್. ಹಾಂ.
ಒಟ್ಟಿನಲ್ಲಿ ಫುಟ್ಬಾಲ್ ಆಟಗಾರನಾದ ಅಬ್ಬಣ್ಣ ಫುಟ್ಬಾಲ್ ಆಟಗಾರ ಮೆಸ್ಸಿ ಪ್ರೇಮಿಯಾಗಿದ್ದು, ಆತನ ರೂಪದಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಆರಾಧಿಸಿಕೊಂಡು ಬರುತ್ತಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿರುವುದಂತೂ ಸತ್ಯ.